ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಕನ್ನಡ ತರಗತಿಗೆ ಸ್ವಾಗತ. ಬನ್ನಿ, ಈ ದಿನ 8ನೇ ತರಗತಿಯ ಪೂರಕ ಪದ್ಯವಾಗಿರುವಂತಹ ಸಾರ್ಥಕ ಈ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಈ ಪದ್ಯವನ್ನು ಬರೆದಿರುವಂತಹ ಕವಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಚುಟುಕು ಬ್ರಹ್ಮನೆಂದೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ದಿನಕರ ದೇಸಾಯಿಯವರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೊಸಗನ್ನಡ ಸಾಹಿತ್ಯದಲ್ಲಿ ಚುಟುಕು ಬ್ರಹ್ಮನೆಂದು ಪ್ರಖ್ಯಾತರಾದವರು ದಿನಕರ ದೇಸಾಯಿಯವರು. ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನಲ್ಲಿ ಹಲಗೇರಿ ಎಂಬ ಪುಟ್ಟ ಹಳ್ಳಿಯಲ್ಲಿ 1909ರಲ್ಲಿ ಜನಿಸಿದರು. ತಂದೆ ದತ್ತಾತ್ರೇಯ ದೇಸಾಯಿ ಶಾಲಾ ಮಾಸ್ತರು, ತಾಯಿ ಅಂಬಿಕಾ. ಮೈಸೂರಿನಲ್ಲಿ MA ಪದವಿಯನ್ನು ಪಡೆದ ಇವರು ಮುಂಬೈನ ಸೈಂಟ್ ಜೇವಿಯರ್ ಕಾಲೇಜಿನಲ್ಲಿ MA ಪದವಿಯನ್ನು ಪಡೆದರು. ವಿವಿಧ ಸಂಘಟನೆಗಳ ಸಂಘಟಕರಾಗಿ, ಪತ್ರಿಕಾ ವರದಿಗಾರರಾಗಿ, ಸಂಸದರಾಗಿ ದುಡಿದು ನವೆಂಬರ್ 6, 1982ರಲ್ಲಿ ಇಹಲೋಕ ತ್ಯಜಿಸಿದರು. ಇವರ ಪ್ರಮುಖ ಕೃತಿಗಳು ಹೂಗೊಂಚಲು, ತರುಣರ ದಸರೆ, ಕಡಲ ಕನ್ನಡ, ದಿನಕರನ ಚೌಪದಿ, ನಾಕಂಡ ಪಡುವಣ, ಪ್ರವಾಸ ಸಾಹಿತ್ಯ, ಹೀಗೆ 12 ಕೃತಿಗಳನ್ನು ರಚಿಸಿದ್ದಾರೆ. ಇವರ ದಿನಕರ ಚೌಪದಿ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಕೂಡ ಲಭಿಸಿದೆ. ಈ ಒಂದು ಚುಟುಕು ಬ್ರಹ್ಮ ಅಂದರೆ ದಿನಕರ ದೇಸಾಯಿಯವರನ್ನು ಚುಟುಕು ಬ್ರಹ್ಮ ಅಂತೇಳಿ ಕರೀತಾರೆ. ಇವರು 1909 ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುವಂತಹ ಅಂಕೋಲ ಎನ್ನುವಂತಹ ತಾಲೂಕಿನ ಒಂದು ಅಲಗೇರಿ ಎನ್ನುವಂಥ ಪುಟ್ಟ ಹಳ್ಳಿನಲ್ಲಿ ಜನಿಸಿದ್ದಾರೆ. ಯಾರು? ದಿನಕರ ದೇಸಾಯಿಯವರು. ಇವರು ತಂದೆ ದತ್ತಾತ್ರೇಯ ದೇಸಾಯಿ ಅವರು ಶಾಲೆಯ ಒಬ್ಬ ಶಿಕ್ಷಕರಾಗಿರ್ತಾರೆ. ಅಂದರೆ ಶಾಲೆಯ ಮಾಸ್ತರ್ ಅಂತ ಕರೀತಾ ಇದ್ರು ಅವಾಗ ಅಲ್ವಾ, ಆ ರೀತಿಯಾಗಿ ಶಾಲೆಯ ಮಾಸ್ತರ್ ಆಗಿರ್ತಾರೆ. ಅವರ ತಾಯಿ ಹೆಸರು ಅಂಬಿಕಾ ಎನ್ನುವಂಥದ್ದು. ಇವರು ಮೈಸೂರಿನಲ್ಲಿ BA ಪದವಿಯನ್ನು ಪಡೆದ ನಂತರ ಇವರು ಮುಂಬೈನಲ್ಲಿ, ಅಂದರೆ ಮುಂಬೈನಲ್ಲಿ ಹೋಗ್ಬಿಟ್ಟು ಸೈಂಟ್ ಜೇವಿಯರ್ ಕಾಲೇಜಿನಲ್ಲಿ, ಅಂದರೆ ಸೈಂಟ್ ಜೇವಿಯರ್ ಕಾಲೇಜಿನಲ್ಲಿ MA ಪದವಿಯನ್ನು ಪಡೀತಾರೆ. ಅದಾದ ನಂತರ ವಿವಿಧ ಸಂಘಟನೆಗಳಲ್ಲಿ, ಅಂದರೆ ಹಲವಾರು ಸಂಘಟನೆಗಳಲ್ಲಿ ಪತ್ರಿಕಾ ವರದಿಗಾರರಾಗಿ, ಸಂಸದರಾಗಿ, ಜೊತೆಗೆ ಒಂದು ಅನೇಕ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾರೆ. ಅಷ್ಟಲ್ಲದೆ ಇಷ್ಟೆಲ್ಲ ಸಾಧನೆ ಮಾಡಿದಂಥ ಇವರು ಅನೇಕ ಕೃತಿಗಳನ್ನ ಕೂಡ ಬರೆದಿದ್ದಾರೆ. ಆ ಕೃತಿಗಳನ್ನ ಕೊಟ್ಟಿದ್ದರಲ್ಲಿ ಹೂಗೊಂಚಲು ಎನ್ನುವಂಥದ್ದು, ತರುಣರ ದಸರೆ, ಕಡಲ ಕನ್ನಡ ಎನ್ನುವಂಥದ್ದು, ದಿನಕರನ ಚೌಪದಿ ಎನ್ನುವಂಥದ್ದು, ನಾ ಕಂಡ ಪಡುವಣ ಅಂದರೆ ಪ್ರವಾಸ ಸಾಹಿತ್ಯ, ಹೀಗೆ 12 ಕೃತಿಗಳನ್ನು ಬರೆದಿದ್ದಾರೆ. ಯಾರು? ದಿನಕರ ದೇಸಾಯಿಯವರು. ಜೊತೆಗೆ ದಿನಕರನ ಚೌಪದಿ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಅವರು ಪಡ್ಕೊಂಡಿದ್ದಾರೆ. ಇವರು ನವೆಂಬರ್ ಅಂದರೆ ಇಷ್ಟೆಲ್ಲ ಸಾಧನೆ ಮಾಡಿದಂಥ ದಿನಕರ ದೇಸಾಯಿಯವರು ನವೆಂಬರ್ 6, 1982ರಲ್ಲಿ ಇಹಲೋಕವನ್ನು ತ್ಯಜಿಸಿದರು. ನೋಡಿ, ಇಹಲೋಕ ಅಂದರೆ ಇರುವಂಥ ಲೋಕ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಗಮನಿಸಬೇಕು ನಾವಿಷ್ಟೇ, ಏನಂದರೆ ಮಹಾನ್ ಸಾಧನೆ ಮಾಡಿದಂಥ ವ್ಯಕ್ತಿಗಳು, ಮಹಾನ್ ವ್ಯಕ್ತಿಗಳಿಗೆ ಮಾತ್ರ ನಾವು ಇಹಲೋಕ ತ್ಯಜಿಸಿದರು, ದೈವಧೀನರಾದರು, ಶಿವೈಕ್ಯವಾದರು, ಲಿಂಗೈಕ್ಯವಾದರು, ಸ್ವರ್ಗಸ್ಥರಾದರು, ಈ ರೀತಿ ಬಳಸ್ತೀವಿ ನಾವು ಅಲ್ವಾ. ಈ ಒಂದು ಇಹಲೋಕ ತ್ಯಜಿಸಿದಂದರೆ ಇರುವಂಥ ಲೋಕವನ್ನು ಬಿಟ್ಬಿಟ್ಟು ಒಂದು ಸ್ವರ್ಗಲೋಕಕ್ಕೆ ಹೋದರು, ತಮ್ಮ ಲೋಕಕ್ಕೆ ಹೋದರು ಎನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಇವರು ತುಂಬ ಉತ್ತಮವಾದಂಥ ಪದ್ಯವನ್ನು ಬರೆದಿದ್ದಾರೆ. ಆ ಪದ್ಯವನ್ನು ಒಂದು ಶೀರ್ಷಿಕೆನೇ ತಿಳಿಸುತ್ತೆ ನಮಗೆ ಎಷ್ಟು ವಿಶೇಷವಾದಂಥ ಒಂದು ಪದ್ಯವನ್ನು ಬರೆದಿದ್ದಾರೆ ಅಂತೇಳಿ. ಸಾರ್ಥಕ ನೋಡಿ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದು ಸಾರ್ಥಕತೆಯನ್ನು ಪಡ್ಕೋಬೇಕಂತೆ. ಹಾಗಾಗ್ಬಿಟ್ಟು ಒಂದು ನಮ್ಮ ಜೀವನದ ಸಾರ್ಥಕತೆ ಅನ್ನುವಂಥದ್ದು ಯಾವ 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 ರೀತಿಯಲ್ಲಿ ಪಡ್ಕೊಳ್ಬೋದು ಅಂದರೆ, ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ಯಾವ ರೀತಿಯಾಗಿ ಸಾರ್ಥಕತೆಯನ್ನು ಒಂದು ನೆಲೆಗಟ್ಟಿನಲ್ಲಿ ನಮ್ಮ ಬದುಕನ್ನು ನಾವು ರೂಢಿಸ್ಕೊಳ್ಬೋದು ಎನ್ನುವಂಥ ಮಾತನ್ನು ಇಲ್ಲಿ ತಿಳಿಸ್ತಾ ಹೋಗ್ತಾರೆ. ಬನ್ನಿ, ಇನ್ಯಾಕೆ ತಡ, ಈ ಪದ್ಯವನ್ನು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಹೊಸದಾಗಿ ವೀಕ್ಷಣೆ ಮಾಡುವಂಥವ್ರೆಲ್ಲರಿಗೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನಮ್ಮ ಈ ವಿಡಿಯೋ ಇಷ್ಟ ಆದರೆ, ಅಂದರೆ ನಾನು ಮಾಡುವಂಥ ಪಾಠಗಳು ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಜೊತೆಗೆ ಎಲ್ಲ ವಿಡಿಯೋಗಳನ್ನು, ಅಂದರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಬನ್ನಿ ಸಾರ್ಥಕ ಪದ್ಯವನ್ನು ನೋಡ್ತಾ ಹೋಗೋಣ. ಮೊದಲು ಈ ಸಾರ್ಥಕ ಪದ್ಯದ ಒಂದು ರಾಗವಾಗಿ ಹಾಡೋದನ್ನು ತಿಳ್ಕೊಂಬೇಡ. ಇಲ್ಲಿ ನೋಡಿ, ಗಮನಿಸಬೇಕಾಗಿದ್ದಿಷ್ಟೇ, ಪದ್ಯವನ್ನು ಯಾವಾಗಲೂ ನಾವು ರಾಗವಾಗಿಯೇ ಹೇಳಬೇಕು, ಆಗ ಮಾತ್ರ ಅವು ತುಂಬ ನೆನಪಲ್ಲಿ ಉಳ್ಕೊಳ್ತವೆ ಅನ್ನುವಂಥದ್ದನ್ನು ಗಮನಿಸಬೇಕು. ಸಾರ್ಥಕ ಇದು ಪೂರಕ ಪಾಠ. ನೋಡಿ, ಇಲ್ಲಿ 8ನೇ ತರಗತಿನಲ್ಲಿ ಒಂದು ಪಠ್ಯಪುಸ್ತಕದಲ್ಲಿ, ಸಿರಿಗನ್ನಡ ಪಠ್ಯಪುಸ್ತಕದಲ್ಲಿ, ಈ ಒಂದು ಸಿರಿಕನ್ನಡ ಅಥವಾ ಸಿರಿಗನ್ನಡ ಅಂತ ಹೇಳ್ತೀವಿ. ಈ ಒಂದು ಪಠ್ಯಪುಸ್ತಕದಲ್ಲಿ ಪದ್ಯ ಭಾಗ ಬೇರೆ ಇರುತ್ತೆ, ಆಮೇಲೆ ಪಾಠದ ಭಾಗ ಬೇರೆ ಇರುತ್ತೆ ಮತ್ತು ಪಠ್ಯಪೂರಕ ಅಧ್ಯಯನ ಅಂತ ಇರುತ್ತೆ. ಆ ಪಠ್ಯಪೂರಕ ಅಧ್ಯಯನ ಅನ್ನುವಂಥದ್ದು ಯಾಕೆ ಕೊಟ್ಟಿರ್ತಾರಂದರೆ, ಆ ಒಂದು ಪಾಠಕ್ಕೆ ಪದ್ಯಕ್ಕೆ ಪೂರಕವಾಗೋ ರೀತಿಲಿ, ಅಂದರೆ ಮಕ್ಕಳಿಗೆ ಒಂದು ವಿಶಿಷ್ಟವಾದಂಥ ಗುಣಗಳನ್ನು, ಮೌಲ್ಯಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ಈ ಒಂದು ಪಠ್ಯಪೂರಕ ಅಧ್ಯಯನವನ್ನು ಕೊಟ್ಟಿರ್ತಾರೆ. ಅಂದರೆ ಪಠ್ಯ ಮತ್ತು ಪದ್ಯಗಳಿಗೆ ಪೂರಕವಾಗಿರುವಂಥದ್ದು, ಅದಕ್ಕೆ ಸಹಕಾರ ಆಗುವಂಥ ಪದ್ಯಗಳನ್ನು, ಪಾಠಗಳನ್ನ ಕೊಟ್ಟಿರ್ತಾರೆ. ಬನ್ನಿ ಈಗ ಪಠ್ಯಪೂರಕ ಅಧ್ಯಯನ ಆಗಿರುವಂತಹ ಸಾರ್ಥಕ ಈ ಪದ್ಯವನ್ನು ರಾಗವಾಗಿ ಹಾಡೋದನ್ನು ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಈ ಪದ್ಯದ ವಿವರಣೆಯನ್ನು ನಾನು ತಿಳಿಸ್ಕೊಡ್ತೀನಿ. ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೋರಿ ಬಿಡಿ, ನನ್ನ ದೇಹದ ಬೂದಿ ಗಾಳಿಯಲ್ಲಿ ತೋರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ, ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ, ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ. ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಹೊಳೆಯಲ್ಲಿ ಹರಿಯಬಿಡಿ, ನನ್ನ ದೇಹದ ಬೂದಿ ಹೊಳೆಯಲ್ಲಿ ಹರಿಯಬಿಡಿ. ತೇಲಿ ಬೀಳಲಿ ಮೀನ ಬಾಯಿಯಲ್ಲಿ, ತೇಲಿ ಬೀಳಲಿ ಮೀನ ಬಾಯಿಯಲ್ಲಿ. ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು, ಮುಷ್ಟಿ ಬೂದಿಯ ತಿಂದು ಪುಷ್ಟವಾಗಲು ಮೀನು. ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ನನ್ನ ದೇಹದ ಬೂದಿ ಗಾಳಿಯಲಿ ತೂರಿ ಬಿಡಿ, ನನ್ನ ದೇಹದ ಬೂದಿ ಕೊಳದಲ್ಲಿ ಬೀಗಿ ಬಿಡಿ. ತಾವರೆಯು ದಿನ ದಿನವೂ ಅರಳುವಲ್ಲಿ, ತಾವರೆಯು ದಿನ ದಿನವೂ ಅರಳುವಲ್ಲಿ. ಬೂದಿ ಕೆಸರನು ಕೂಡಿ ಹೊಸ ಪಂಕಜವು ಮೂಡಿ, ಬೂದಿ ಕೆಸರನು ಕೂಡಿ ಹೊಸ ಪಂಕಜವು ಮೂಡಿ. ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ, ಸತ್ತ ಮೇಲಾದರೂ ದೇಹ ಸೇವೆಗೆ ನಿಲ್ಲಲಿ. ಇಂದಿಗೀ ನರ ಜನ್ಮ ಸೇವೆಯೆಂದು, ಇಂದಿಗೀ ನರ ಜನ್ಮ ಸೇವೆಯೆಂದು, ತನ್ನ ಸ್ವಾರ್ಥವ ನೆನೆದು ವ್ಯರ್ಥವಾಗಿದೆ ದೇಹ, ತನ್ನ ಸ್ವಾರ್ಥವ ನೆನೆದು ವ್ಯರ್ಥವಾಗಿದೆ ದೇಹ. ನಿಜ ಸೇವೆಗೈಯಲಿಕೆ ಬರಲಿ ಮುಂದು, ನಿಜ ಸೇವೆಗೈಯಲಿಕೆ ಬರಲಿ ಮುಂದು. ನನ್ನ ದೇಹದ ಬೂದಿ ಗಾಳಿಯಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ, ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ. ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ, ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಧನ್ಯವಾದಗಳು. ಈ ಒಂದು ಪದ್ಯದ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕನ್ನಡ ತರಗತಿಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.